ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಕೆಲವು ಕೇಸ್ ಸ್ಟಡಿಗಳನ್ನ ಇಟ್ಕೊಂಡು ಸಿವಿಲ್ ಪ್ರೊಸೀಜರ್ ಕೋಡ್ ಅಂದ್ರೆ ಸಿಪಿಸಿ ಮತ್ತೆ ಲಿಮಿಟೇಷನ್ ಆಕ್ಟ್ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ.
ಹೌದು.
ನಿಜ ಜೀವನದಲ್ಲಿ ಬರುವಂತಹ ಕೆಲವು ಕಾನೂನು ಗೊಂದಲಗಳನ್ನ ಇವು ತೋರಿಸ್ತವೆ. ನಮ್ಮ ಉದ್ದೇಶ ಏನು ಅಂದ್ರೆ, ಈ ಕಾನೂನುಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ ಒಂದು ಸರಳವಾದ ಚಿತ್ರಣ ಕೊಡೋದು.
ಖಂಡಿತ. ನೀವು ಹೇಳ್ದಾಗೆ ಇವು ಬರೀ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ವಿಷಯಗಳು. ಈಗ ನ್ಯಾಯಾಲಯದ ವ್ಯಾಪ್ತಿ, ದಾವೆ ವರ್ಗಾವಣೆ, ಆಮೇಲೆ ಲಿಖಿತ ಹೇಳಿಕೆ ಸಲ್ಲಿಸದಿದ್ರೆ ಏನಾಗುತ್ತೆ, ಕಾಲಮಿತಿ ಕಾನೂನು, ಇವೆಲ್ಲ ಹೇಗೆ ಕೆಲಸ ಮಾಡುತ್ತವೆ ಅಂತ ನೋಡೋಣ ಬನ್ನಿ.
ಸರಿ, ಹಾಗಾದ್ರೆ ಮೊದಲನೇ ಪ್ರಕರಣ ತಗೊಳ್ಳೋಣ. ರಮೇಶ್ ಅಂತ ಒಬ್ರು ಧಾರವಾಡದಲ್ಲಿ ಅವರ ಪತ್ನಿ ಅರುಣಾ ವಿರುದ್ಧ ಒಂದು ದಾವೆ ಹಾಕಿದ್ದಾರೆ.
ಹ್ಮ್
ಆದ್ರೆ ಅರುಣಾ ಅವರು ಇರೋದು ಕಲಬುರಗಿಯಲ್ಲಿ. ಆರ್ಥಿಕವಾಗಿಯೂ ಸ್ವಲ್ಪ ಕಷ್ಟ ಇದೆ ಅಂತೆ. ಧಾರವಾಡಕ್ಕೆ ಓಡಾಡೋದು ಬಹಳ ಕಷ್ಟ ಅಂತಿದ್ದಾರೆ. ಸೊ ಅವರಿಗೇನಾದ್ರೂ ದಾರಿ ಇದೆಯಾ ಕಾನೂನಿನಲ್ಲಿ?
ಓ, ಇದು ಇದು ಸಾಮಾನ್ಯ ಸಮಸ್ಯೆ. ಖಂಡಿತ ದಾರಿ ಇದೆ. ಇದು ನ್ಯಾಯಾಲಯದ ವ್ಯಾಪ್ತಿ ಮತ್ತೆ ದಾವೆ ವರ್ಗಾವಣೆಗೆ ಸಂಬಂಧಪಟ್ಟಿದ್ದು. C P C section twenty two ಇದೆ ನೋಡಿ.
ಹೌದು.
ಹಿತದೃಷ್ಟಿಯಿಂದ ಒಂದು ಕೋರ್ಟ್ನಿಂದ ಇನ್ನೊಂದು ಕೋರ್ಟ್ಗೆ ಕೇಸ್ ಟ್ರಾನ್ಸ್ಫರ್ ಮಾಡ್ಬೋದು.
ಓ, ಹಾಗಾ?
ಹೌದು. ವಿಜಯ್ ಕಿಶನ್ಲಾಲ್ ಖನ್ನಾ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಹೇಳಿದೆ. ಪಕ್ಷಗಳ ಅನುಕೂಲತೆ ಅಂದ್ರೆ ಕನ್ವೀನಿಯನ್ಸ್ ಬಹಳ ಮುಖ್ಯ ಅಂತ. ಸೊ ಅರುಣ ಅವರು ತಮ್ಮ ಆರ್ಥಿಕ ಕಷ್ಟ ಮತ್ತೆ ನೈಸರ್ಗಿಕ ನ್ಯಾಯದ ಆಧಾರದ ಮೇಲೆ ಕೇಸನ್ನ ಕಲಬುರ್ಗಿಗೆ ವರ್ಗಾಯಿಸಿ ಅಂತ ಕೇಳ್ಬೋದು, ಅರ್ಜಿ ಸಲ್ಲಿಸ್ಬೋದು.
ಓ, ಇದು ನಿಜಕ್ಕೂ ಒಳ್ಳೆ ಮಾಹಿತಿ. ಅಂದ್ರೆ ಕಾನೂನು ಜನರ ಕಷ್ಟಗಳನ್ನ ಪರಿಗಣಿಸುತ್ತೆ ಅನ್ನೋದು ಇದರಿಂದ ಗೊತ್ತಾಗತ್ತಲ್ವಾ?
ಖಂಡಿತವಾಗಿ.
ಸರಿ, ಈಗ ಇನ್ನೊಂದು ಸನ್ನಿವೇಶ ನೋಡೋಣ.
ಹ್ಮ್.
ಅನಿಲ್ ಅನ್ನೋರು ಸುರೇಶ್ ವಿರುದ್ಧ ಸಾಲ ವಸೂಲಿ ಮಾಡೋಕೆ ಕೇಸ್ ಹಾಕಿದ್ದಾರೆ.
ಹ್ಮ್.
ಸುರೇಶ್ ಕೋರ್ಟ್ಗೆ ಬಂದಿದ್ದಾರೆ, ಆದ್ರೆ ಲಿಖಿತ ಹೇಳಿಕೆ ಅಂದ್ರೆ ರಿಟನ್ ಸ್ಟೇಟ್ಮೆಂಟ್ ಅದನ್ನ ಕೊಟ್ಟಿಲ್ಲ.
ಹ್ಮ್.
ಹಾಗಾದ್ರೆ ಸುರೇಶ್ ಕೇಸಲ್ಲಿರೋ ಎಲ್ಲಾ ವಿಷಯಗಳನ್ನ ಒಪ್ಕೊಂಡ ಹಾಗಾಯ್ತಾ?
ಆಹಾ, ಇದು ಸಹ ಒಂದು ಸಾಮಾನ್ಯ ಪ್ರಶ್ನೆ. ಬಹಳಷ್ಟು ಜನಕ್ಕೆ ಈ ಡೌಟ್ ಇರುತ್ತೆ. ಆರ್ಡರ್ ಏಟ್ ರೂಲ್ ಫೈವ್ ನೋಡಿದ್ರೆ, ಅಲ್ಲಿ ಹೇಳಿರೋದು ಪ್ರತಿವಾದಿ ಲಿಖಿತ ಹೇಳಿಕೆ ಕೊಡದಿದ್ರೆ ಕೋರ್ಟ್ ದಾವೆಯಲ್ಲಿರೋ ಅಂಶಗಳ ಆಧಾರದ ಮೇಲೆ ತೀರ್ಪು ಕೊಡುವುದು ಅಂತ.
ಓಕೆ.
ಆದರೆ ಇಲ್ಲೊಂದು ಮುಖ್ಯ ವಿಷಯ ಇದೆ.
ಏನು?
ಅದು ಆಟೋಮ್ಯಾಟಿಕ್ ಆಗಿ ಒಪ್ಪಿಗೆ ಅಂತ ಆಗಲ್ಲ. ಡೀಮ್ಡ್ ಅಡ್ಮಿಷನ್ ಅಂತಾರಲ್ಲ, ಹಾಗೆ ತಕ್ಷಣ ಆಗಲ್ಲ. ಕೋರ್ಟಿಗೆ ಡಿಸ್ಕ್ರಿಷನ್ ಅಂದ್ರೆ ವಿವೇಚನಾ ಅಧಿಕಾರ ಇರುತ್ತೆ.
ಹ್ಮ್.
ಖೇಮಚಂದ್ ಕೇಸಲ್ಲಿ ಪಾಟ್ನಾ ಹೈಕೋರ್ಟ್ ಹೇಳಿದ ಹಾಗೆ ಲಿಖಿತ ಹೇಳಿಕೆ ಕೊಡದೇ ಇದ್ರೂ ಕೂಡ ವಾದಿ ತನ್ನ ಕೇಸನ್ನ ಸಾಬೀತು ಮಾಡಲೇಬೇಕು, ಸುಮ್ನೆ ಕೂರೋ ಹಾಗಿಲ್ಲ. ಕೋರ್ಟ್ ಎಲ್ಲವನ್ನೂ ನೋಡಿ ನಿರ್ಧಾರ ತಗೊಳ್ಳುತ್ತೆ.
ಹಬ್ಬ, ಅಂದ್ರೆ ಲಿಖಿತ ಹೇಳಿಕೆ ಕೊಡದೇ ಇರೋದು ಪ್ರತಿವಾದಿಗೆ ರಿಸ್ಕಿ ಇರ್ಬೋದು, ಆದ್ರೆ ವಾದಿಯ ಕೆಲ್ಸ ಪೂರ್ತಿ ಸುಲಭ ಆಗಲ್ಲ.
ಹೌದು ಹೌದು, ಎಕ್ಸಾಕ್ಟ್ಲಿ. ನ್ಯಾಯ ಎಲ್ಲರಿಗೂ ಸಮಾನ ಅವಕಾಶ ಕೊಡುತ್ತೆ.
ಇದು ನಿಜಕ್ಕೂ ನ್ಯಾಯದ ಸಮತೋಲನವನ್ನ ತೋರಿಸುತ್ತೆ. ಸರಿ, ಇನ್ನೊಂದು ಕುತೂಹಲಕಾರಿ ವಿಷಯ. ಪ್ರಕಾಶ್ ಅನ್ನೋರು ಅಶೋಕ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಗೆದ್ದಿದ್ರು.
ಓಕೆ.
ಅಶೋಕ್ ಮೇಲ್ಮನವಿ ಅಂದ್ರೆ ಅಪೀಲ್ ಹಾಕಿದ್ರು. ಆದ್ರೆ ಈ ಅಪೀಲ್ ನಡೀತಿದ್ದಾಗ್ಲೇ ಪ್ರಕಾಶ್ ಅವರು ತೀರ್ಕೊಂಡ್ರು.
ಓ.
ಈಗೇನಾಗುತ್ತೆ? ಪ್ರಕಾಶ್ ಅವರ ಪರವಾಗಿ ಅವರ ಕಾನೂನು ಪ್ರತಿನಿಧಿಗಳು, ಅಂದ್ರೆ ಲೀಗಲ್ ರೆಪ್ರೆಸೆಂಟೇಟಿವ್ಸ್, ಅವರು ಈ ಕೇಸಲ್ಲಿ ಭಾಗವಹಿಸಬಹುದಾ?
ಖಂಡಿತ ಸಾಧ್ಯ. ಇದು ಆಗಾಗ ಆಗುವಂಥದ್ದೇ. C P C section fourteen six ಇದೆಯಲ್ಲ, ಅದು ಇದಕ್ಕೆ ಇರೋದು.
ಹ್ಮ್
ದಾವೆ ಅಥವಾ ಮೇಲ್ಮನವಿ ನಡಿಬೇಕಾದ್ರೆ ಒಬ್ಬ ಪಕ್ಷಗಾರ ತೀರ್ಕೊಂಡ್ರೆ ಮತ್ತೆ ಅವರ ದಾವೆ ಹೂಡುವ ಹಕ್ಕು, ಅಂದ್ರೆ ರೈಟ್ ಟು ಸೂ ಏನಾದರೂ ಉಳಿದಿದ್ರೆ, ಅವರ ಕಾನೂನು ಪ್ರತಿನಿಧಿಗಳು, ಅಂದ್ರೆ ಅವರ ವಾರಸುದಾರರು, ಆ ಪ್ರೊಸೀಡಿಂಗ್ಸ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು.
ಹೌದು
ಅದಕ್ಕೆ ಅವರು ಕೋರ್ಟಿಗೆ ಒಂದು ಅರ್ಜಿ ಹಾಕಬೇಕು.
ಸರಿ ಸರಿ.
ಇದರಿಂದ ಏನಾಗುತ್ತೆ ಅಂದ್ರೆ ತೀರಿಕೊಂಡ ವ್ಯಕ್ತಿಯ ಹಿತಾಸಕ್ತಿ ರಕ್ಷಣೆ ಆಗುತ್ತೆ ಮತ್ತೆ ನ್ಯಾಯ ಪ್ರಕ್ರಿಯೆ ಕೂಡ ನಿಲ್ಲೋದಿಲ್ಲ.
ಅಂದ್ರೆ ನ್ಯಾಯದ ಹೋರಾಟ ವ್ಯಕ್ತಿಯ ಸಾವಿನೊಂದಿಗೆ ನಿಲ್ಲೋದಿಲ್ಲ, ಅದು ಅವರ ಪ್ರತಿನಿಧಿಗಳ ಮೂಲಕ ಮುಂದುವರಿಯುತ್ತೆ. ಇದು ಬಹಳ ಮುಖ್ಯವಾದ ವಿಚಾರ.
ನಿಜ.
ಈಗ ಕೊನೆಯದಾಗಿ ಒಂದು ಲಿಮಿಟೇಷನ್, ಅಂದ್ರೆ ಕಾಲಮಿತಿಗೆ ಸಂಬಂಧಪಟ್ಟ ಪ್ರಶ್ನೆ. ಎಕ್ಸ್ ಅನ್ನೋರು ವೈ ಹತ್ರ ಬಾಯ್ಮಾತಲ್ಲಿ ಸಾಲ ತಗೊಂಡಿದ್ರು.
Okay, oral loan.
ಹೌದು, ಎರಡು ವರ್ಷ ಆಯ್ತು. ಆಮೇಲೆ ಎಕ್ಸ್ ಅವರು ವೈಗೆ ಒಂದು ಪತ್ರ ಬರ್ದ್ರು. ಅದ್ರಲ್ಲಿ ನಾನು ನಿಮ್ಮತ್ರ ಸಾಲ ತಗೊಂಡಿದ್ದು ನಿಜ, ಇನ್ನೂ ವಾಪಸ್ ಕೊಡಕ್ಕಾಗಿಲ್ಲ, ಕ್ಷಮಿಸಿ ಅಂತ ಬರ್ದಿದ್ರು.
ಹ್ಮ್ ಲಿಖಿತವಾಗಿ ಒಪ್ಪಿಕೊಂಡಿದ್ದಾರೆ.
ಹೌದು. ಈಗ ಮೂಲ ಸಾಲಕ್ಕೆ ಕಾಲಮಿತಿ ಮುಗಿದು ಹೋಗಿದ್ರು ಕೂಡ ಈ ಥರ ಬರೆದುಕೊಟ್ಟಿರೋದ್ರಿಂದ ಏನಾದ್ರೂ ಬದಲಾವಣೆ ಆಗತ್ತಾ?
ಖಂಡಿತ ಆಗತ್ತೆ. ಇದು ಲಿಮಿಟೇಷನ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ತ್ ಮೂರರ ಸೆಕ್ಷನ್ ಹದಿನೆಂಟರ ಅಡಿಯಲ್ಲಿ ಬರುತ್ತೆ.
ಸೆಕ್ಷನ್ ಹದಿನೆಂಟು.
ಹೌದು. ಇದರ ಪ್ರಕಾರ ಸಾಲದ ಕಾಲಮಿತಿ ಮುಗಿದು ಹೋದ್ರೂ ಕೂಡ ಸಾಲಗಾರನು ಆ ಸಾಲವನ್ನ ಲಿಖಿತ ರೂಪದಲ್ಲಿ ಮತ್ತೆ ಸಹಿ ಮಾಡಿ ಒಪ್ಪಿಕೊಂಡ್ರೆ ಅದು ಟೈಮ್ ಬಾರ್ಡ್ ಡೆಟ್ ಅಂತಾರಲ್ಲ, ಅಂದ್ರೆ ಕಾಲಬಾಹಿರವಾದ ಸಾಲ, ಅದಕ್ಕೆ ಹೊಸ ಜೀವ ಬಂದ ಹಾಗೆ.
ಓ.
ಆದ್ರೆ ಆ ಒಪ್ಪಿಗೆ ಸ್ಪಷ್ಟವಾಗಿರಬೇಕು ಮತ್ತೆ ಬೇಷರತ್ತಾಗಿರಬೇಕು, ಅನ್ಕಂಡೀಷನಲ್ ಆಗಿರಬೇಕು. ಎಕ್ಸ್ ಬರ್ದ ಪತ್ರದಲ್ಲಿ ಈ ಅಂಶಗಳೆಲ್ಲ ಇದ್ರೆ ಅದು ವ್ಯಾಲಿಡ್ ಅಕ್ನಾಲೆಜ್ಮೆಂಟ್ ಆಗುತ್ತೆ.
ಅಂದ್ರೆ ಮಾನ್ಯ ಒಪ್ಪಿಗೆ.
ಹೌದು. ಆಗ ವೈಗೆ ಸಾಲ ವಸೂಲಿ ಮಾಡೋಕೆ ಹೊಸದಾಗಿ ಲಿಮಿಟೇಷನ್ ಪೀರಿಯಡ್ ಶುರುವಾಗುತ್ತೆ. ಆ ಪತ್ರದಲ್ಲಿ ಕ್ಷಮೆ ಕೇಳಿರೋದು ಒಪ್ಪಿಗೆಯನ್ನ ಅಮಾನ್ಯ ಮಾಡೋದಿಲ್ಲ, ಅದು ಕೂಡ ಒಪ್ಪಿಗೆಯ ಭಾಗವೇ ಆಗಿರುತ್ತೆ.
ಓ, ಹಾಗಾದ್ರೆ ಲಿಖಿತ ಒಪ್ಪಿಗೆ ಇದ್ರೆ ಹಳೇ ಸಾಲಕ್ಕೂ ಮತ್ತೆ ಜೀವ ಬರುತ್ತೆ. ಇದು ಬಹಳ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ.
ನಿಜ, ಬಹಳ ಮುಖ್ಯವಾದ ಪಾಯಿಂಟ್ ಇದು.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ಸಿವಿಲ್ ಪ್ರಕ್ರಿಯೆಗಳು ಮತ್ತು ಕಾಲಮಿತಿ ಕಾನೂನಿನ ಕೆಲವು ಸೂಕ್ಷ್ಮ ವಿಚಾರಗಳು, ಅಂದ್ರೆ ನ್ಯಾಯಾಲಯದ ವ್ಯಾಪ್ತಿಯಿಂದ ಹಿಡಿದು ಲಿಖಿತ ಹೇಳಿಕೆ, ಲೀಗಲ್ ರೆಪ್ರೆಸೆಂಟೇಟಿವ್ಸ್ ಮತ್ತೆ ಈ ಸಾಲದ ಒಪ್ಪಿಗೆಯವರೆಗೆ ಸಾಕಷ್ಟು ವಿಷಯಗಳು ಗಮನಕ್ಕೆ ಬಂತು.
ಹೌದು. ನಾವು ಗಮನಿಸಲೇಬೇಕಾದ ಒಂದು ಮುಖ್ಯವಾದ ಅಂಶ ಏನಪ್ಪಾ ಅಂದ್ರೆ, ಈ ಕಾನೂನು ಪ್ರಕ್ರಿಯೆಗಳು ಅಂದ್ರೆ ಬರೀ ನಿಯಮಗಳ ಒಂದು ಲಿಸ್ಟ್ ಅಲ್ಲ.
ಅವು ನ್ಯಾಯ ಕೊಡಿಸಕ್ಕೆ, ಪಕ್ಷಗಳ ಹಕ್ಕುಗಳನ್ನ ಬ್ಯಾಲೆನ್ಸ್ ಮಾಡೋಕೆ ಇರೋ ಒಂದು ಸಿಸ್ಟಮ್.
ಹ್ಮ್ ಹೌದು.
ಆದರೆ ಈ ಸಿಸ್ಟಮ್ನ ಪೂರ್ತಿ ಲಾಭ ಪಡಿಬೇಕಾದ್ರೆ ಸರಿಯಾದ ಟೈಮಲ್ಲಿ ಸರಿಯಾದ ಸ್ಟೆಪ್ ತಗೊಳ್ಳೋದು ಎಷ್ಟು ಮುಖ್ಯ ಅನ್ನೋದು ಈ ಕೇಸ್ಗಳಿಂದ ಸ್ಪಷ್ಟವಾಗುತ್ತೆ ಅಲ್ವಾ?
ನಿಜಕ್ಕೂ ಇದು ಯೋಚನೆ ಮಾಡ್ಬೇಕಾದ ವಿಷಯ. ನಮಗೆ ಹಕ್ಕುಗಳಿರುತ್ತೆ, ಆದ್ರೆ ಅದನ್ನ ಸರಿಯಾದ ಕಾನೂನು ತಿಳುವಳಿಕೆ ಇಕ್ಕೊಂಡು ಸಮಯಕ್ಕೆ ಸರಿಯಾಗಿ ಸ್ಥಾಪಿಸೋಕೆ ಆಗ್ದಿದ್ರೆ ಆ ಹಕ್ಕುಗಳು ಇದ್ದು ಇಲ್ದ ಹಾಗೆ ಆಗ್ಬಹುದು.
ಹೌದು, ಅದೇ ಸಮಯ ಪ್ರಜ್ಞೆ ಬಹಳ ಮುಖ್ಯ.
ಸರಿ, ಈ ಉಪಯುಕ್ತ ಚರ್ಚೆಗಾಗಿ ಧನ್ಯವಾದಗಳು. ಮುಂದಿನ ಬಾರಿ ಇನ್ನೊಂದು ಆಳವಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.